ಅದೇ ರೀತಿಯಲ್ಲಿ ಕೇಂದ್ರ ವಿತ್ತ ಮಂತ್ರಿ ಆದಂಥ ನಿರ್ಮಲಾ ಸೀತಾರಾಮನ್ ರವರು ಎಕನಾಮಿಕ್ ಟೈಮ್ಸ್ ಅವಾರ್ಡ್ 2023 29/4/2023ರಲ್ಲಿ ಹೇಳ್ತಾರೆ, ತಮ್ಮ ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಯಾವ ಕಾರಣಕ್ಕೂ OPS ಸ್ಥಾಪನೆ ಮಾಡೋದು ಕಷ್ಟ ಸಾಧ್ಯ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ರು. ತದನಂತರ ಏನಾಯ್ತು? ಇತ್ತೀಚಿನ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ಕಂಡಂತ ಎಲ್ಲಾ ಪಕ್ಷಗಳು ತಬ್ಬಿಬ್ಬಾದು, ಇಲ್ಲ ಇದಕ್ಕೆ ಒಂದು ಪರಿಷ್ಕರಣೆಯನ್ನು ಮಾಡಬೇಕು, ಇಲ್ಲಾಂದ್ರೆ ಇದು ನಮ್ಮನ್ನೆಲ್ಲನ ತಗೊಂಡು ಮುಳುಗ್ತದೆ ಅಂತಕ್ಕಂಥದ್ದು ನಿಟ್ಟಿನಲ್ಲಿ ಅಲ್ಲಿ ಮತ್ತೆ ನಮ್ಮ ಕರ್ನಾಟಕದ ಮೂಲದವರಾದಂಥ TV Somanathan ಕೇಂದ್ರ ಆರ್ಥಿಕ ಕಾರ್ಯದರ್ಶಿಗಳೇನಿದ್ದಾರೆ, ಫೈನಾನ್ಸ್ ಸೆಕ್ರೆಟರಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಮೊನ್ನೆ ಬಜೆಟ್ ಅಲ್ಲಿ ಹೇಳಿದ್ರು, ಆ ಸಮಿತಿ ವರದಿಯನ್ನು ಕೊಡ್ತಾ ಇದೆ, ತುಂಬಾ ಒಳ್ಳೆ ವರದಿಯನ್ನು ಕೊಟ್ಟಿದೆ ರೆಕಮೆಂಡೇಶನ್ ಅಂತ. ಅದು ವರದಿ ಯಾರ ಕೈಗೂ ಇದುವರೆಗೂ ಸೇರಲಿಲ್ಲ ಸ್ನೇಹಿತರೆ. ಆದ್ರೆ ಅದರಲ್ಲಿ ಒಂದು ವಿಚಾರ ಬಲ್ಲ ಮೂಲಗಳಿಂದ ತಿಳಿದಿದ್ದೇನೆಂದ್ರೆ, ಆ ವರದಿನಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ರೆಕಮೆಂಡೇಶನ್, ಈಗೇನು OPS ಅಲ್ಲಿ ಮಿನಿಮಮ್ 50% ನಮಗೇನು ಬೇಸಿಕ್ಗೆ ಬರ್ತಾ ಇತ್ತು, ಅದೇ ರೀತಿಯಲ್ಲಿ ಮಿನಿಮಮ್ ಪೆನ್ಷನ್ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸುಮಾರು 40ರಿಂದ 45% ವರೆಗಾದರೂ ಕನಿಷ್ಠ ವೇತನ ಅವರಿಗೆ NPS ಅಲ್ಲಿ ಸಿಗಬೇಕು ಅಂತ ನಿಟ್ಟಿನಲ್ಲಿ ರೆಕಮೆಂಡೇಶನ್ ಮಾಡಿದ್ದಾರೆ. ಹೇಗೆ ಸಾಧ್ಯ ಅದು? ಯಾಕಂದ್ರೆ ಈಗಾಗಲೇ PFRDನವ್ರು ಕೊಡ್ತಕ್ಕಂಥದ್ದು ನಮ್ಮ 50% ಎಲ್ಲ 15-20% ವರೆಗೂ ರೀಚ್ ಆಗ್ತಾ ಇಲ್ಲ. ಆ ಥರ ಏನಾದರೂ ಆದರೆ ಇನ್ನು ಉಳಿದಂಥ ಮೊತ್ತವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕೊಡಬೇಕು ಅಂತಕ್ಕಂಥದ್ದು. ಅಂದ್ರೆ ಒಟ್ಟಾರೆ ಮತ್ತೆ ನಾವು ಅಲ್ಲಿಗೆ ಬಂದ್ವಿ. ಸರ್ಕಾರಗಳು ಅದು ವ್ಯತ್ಯಾಸದ ಮೊತ್ತವನ್ನು ನಮ್ಮನ್ನು ಕೊಟ್ಟು ಭರಿಸೋದಾದರೆ ಪೆನ್ಷನ್ ಅನ್ನ ಮತ್ತೆ ಹೀಗೆ OPS ಮಾಡೋದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ಎಲ್ಲರದ್ದು ಬೇಡಿಕೆ ಆಗಿದೆ. ನಮ್ಮ ರಾಜ್ಯದಲ್ಲಿ ಕೂಡ ಈಗಾಗಲೇ ನಮ್ಮ ಷಡಾಕ್ಷರಿ ಸರ್ ಅವರು ಹೇಳಿದಾಗೆ.